ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣ ಅಧ್ಯಾಯ 74 ಬ್ರಹ್ಮಕಾಂಡದ ಈ ಅಧ್ಯಾಯದಲ್ಲಿ ಇಂದಿನ ವಿಚಾರ ಭದ್ರಾ ಹಾಗೂ ಮಿತ್ರವಿಂದಾರು ಶ್ರೀಕೃಷ್ಣನ ಪತ್ನಿಯರಾಗುವ ಕಥೆ. ಇಲ್ಲಿ ಕೃಷ್ಣನ ಮಾತು, ಕೃಷ್ಣ ಹಾಗೂ ಗರುಡ ಇವರ ಮಧ್ಯೆ ಸಂವಾದ ನಡೀತಾ ಇದೆ. ಕೃಷ್ಣ ಗರುಡನನ್ನು ಉದ್ದೇಶಿಸಿ, ಹೇ ಪಕ್ಷಿರಾಜ, ಪೂರ್ವಜನ್ಮದಲ್ಲಿ ವಿಷ್ಣು ಪತ್ನಿಯೇ ನಳನ ಪುತ್ರಿಯ ರೂಪದಲ್ಲಿ ಭದ್ರಾ ಎಂಬ ಶರೀರ ಧಾರಣ ಮಾಡಿದ್ದಳು. ಆಕೆಯು ಪರಮ ವಿಷ್ಣು ಭಕ್ತಳಾಗಿದ್ದು ಸಕಲ ಪ್ರಕಾರದ ಭದ್ರ ಗುಣಗಳಿಂದ ಸಂಪನ್ನಳಾಗಿದ್ದಳು. ಇದೇ ಕಾರಣದಿಂದ ಆಕೆಗೆ ಭದ್ರಾ ಎಂಬ ಹೆಸರಿತ್ತು. ಆ ಕನ್ಯೆಯು ಕೃಷ್ಣನನ್ನು ಪತಿಯ ರೂಪದಲ್ಲಿ ಪಡೆಯಲು ನಿತ್ಯ ಆತನಿಗೆ ವಂದನೆ, ನಿವೇದನೆ ಹಾಗೂ ಆತನ ಪ್ರದಕ್ಷಿಣೆ ಮಾಡುತ್ತಿದ್ದಳು. ಕನ್ಯಾಭಾವದಲ್ಲಿ ಸ್ಥಿತ ತನ್ನ ಪುತ್ರಿಯು ಅಂಥ ಕಠಿಣ ತಪಸ್ಸು ಮಾಡುತ್ತಿರುವುದನ್ನು ಕಂಡು ತಂದೆ ನಳನು ಹೇಳಿದ, ಹೇ ನಂದಿನಿ ಪುತ್ರಿ ಭದ್ರೆ, ಯಾರಿಗಾಗಿ ನೀನು ನಿನ್ನ ಶರೀರಕ್ಕೆ ಕಷ್ಟ ಕೊಡುತ್ತಿರುವೆ? ಹೀಗೆ ಮಾಡುವುದರಿಂದ ನಿನಗೆ ಯಾವ ಫಲ ಪ್ರಾಪ್ತಿಯಾಗುತ್ತದೆ ಎಂಬುದನ್ನು ಹೇಳು ಎಂದು ಹೇಳಿದಾಗ ಭದ್ರಾ ಹೇಳಿದಳು, ಹೇ ಪೂಜ್ಯ, ನೀನು ನನ್ನ ತಂದೆ, ನಿನಗೇನೆಂದು ಹೇಳಲಿ? ಭಗವಂತನಿಗೆ ನಮಸ್ಕಾರಗಳನ್ನು ಮಾಡುವುದರಿಂದ ಪ್ರಾಪ್ತಿಯಾಗುವ ಫಲಗಳ ಕುರಿತು ಹೇಳುವುದು ಯಾರಿಂದ ಸಾಧ್ಯ? ಆದರೂ ಹೇಳುತ್ತೇನೆ, ಕೇಳು. ಹೇ ಪೂಜ್ಯ, ಕರುಣಾನಿಧಿ ವಿಷ್ಣುವೇ ಸದಾ ನನ್ನ ಸ್ವಾಮಿಯಾಗಿರುವನು. ನಾನು ಹರಿಯ ದಾಸರಿಗೂ ದಾಸಿಯಾಗಿದ್ದೇನೆ. ಹೇ ವಿಷ್ಣು, ನಾನು ನಿನ್ನ ಚರಣಗಳಿಗೆ ನಮಸ್ಕರಿಸುತ್ತೇನೆ, ನನ್ನನ್ನು ರಕ್ಷಿಸು ಎಂದು ಹೇಳಿ ಭದ್ರೆಯು ನೆಲದ ಮೇಲುರುಳಿ ತನ್ನ ಸ್ವಾಮಿ ನಾರಾಯಣನಿಗೆ ನಮಸ್ಕರಿಸಿದಳು. ಪುನಃ ಭದ್ರ ಹೇಳಿದಳು, ಹೇ ಪೂಜ್ಯ, ವಿಷ್ಣುವಿಗೆ ನಿತ್ಯ ನಿರಂತರ ನಮಸ್ಕರಿಸಬೇಕು. ನಮಸ್ಕರಿಸುವುದರಿಂದ ಪ್ರಸನ್ನನಾಗುವ ಆ ದೇವನು ಪೂಜೆಯಿಂದಲೂ ಪ್ರಸನ್ನನಾಗುತ್ತಾನೆ. ಹೇ ತಂದೆ, ನಾಮಸ್ಮರಣೆ ಅಥವಾ ಪ್ರಣಾಮ, ನಿವೇದನೆ ಹಾಗೂ ವಂದನೆ ಮಾಡುವುದರಿಂದ ಯಾವ ಪ್ರಕಾರ ಪಾಪದಿಂದ ಮುಕ್ತಿಯಾಗುತ್ತದೋ ಆ ಪ್ರಕಾರ ಅನ್ಯ ಸಾಧನಗಳಿಂದಾಗುವುದಿಲ್ಲ. ವಿಷ್ಣುವಿಗೆ ಪ್ರಣಾಮ ನಿವೇದನೆ ಮಾಡದೆಯೇ ಯಾರು ಶರೀರದ ಪೋಷಣೆ ಮಾಡುತ್ತಾರೋ ಅಂಥವರ ಶರೀರ ವ್ಯರ್ಥವಾದುದೇ ಸರಿ. ಇಂಥ ಜನರಿಗೆ ನರಕದಲ್ಲಿ ದುಃಖ ಭೋಗಿಸಬೇಕಾಗುತ್ತದೆ. ಯಾರು ವಿಷ್ಣುವಿನ ಪ್ರದಕ್ಷಿಣೆ ಮಾಡುವುದಿಲ್ಲವೋ ಅಂಥವರಿಗೆ ಯಮರಾಜನು ಅತ್ಯಂತ ಪೀಡನೆ ಉಂಟು ಮಾಡುತ್ತಾನೆ. ಯಾರ ನಾಲಗೆ ಹರಿ ಕೃಷ್ಣ ಈ ಪ್ರಕಾರದಿಂದ ಭಗವಂತನ ಮಂಗಳಮಯ ನಾಮಗಳ ನಿತ್ಯ ಕೀರ್ತನೆ ಮಾಡೋದಿಲ್ಲವೋ ಅಂಥ ನಾಲಗೆಯು ವ್ಯರ್ಥವೆಂದು ಜ್ಞಾನಿ ಜನರು ಹೇಳಿದ್ದಾರೆ.
ಕಾಶಿಯಲ್ಲಿ ನಿವಾಸ ಮಾಡುವುದರಿಂದ ಅಥವಾ ಪ್ರಯಾಗದಲ್ಲಿ ಮೃತ್ಯು ಹೊಂದುವುದರಿಂದ ಏನು ಲಾಭ? ಅಥವಾ ಯುದ್ಧದಲ್ಲಿ ವೀರಗತಿ ಹೊಂದುವುದರಿಂದ ಅಥವಾ ಯಜ್ಞಾದಿಗಳ ಅನುಷ್ಠಾನ ಮಾಡುವುದರಿಂದೇನು ಲಾಭ? ಸಮಸ್ತ ತೀರ್ಥಗಳಲ್ಲಿ ಭ್ರಮಣ ಮಾಡುವುದರಿಂದ ಅಥವಾ ಶಾಸ್ತ್ರದ ಅಧ್ಯಯನ ಮಾಡುವುದರಿಂದ ಯಾವ ಪ್ರಯೋಜನ ಸಿದ್ಧವಾಗಬಹುದು? ಯಾರ ನಾಲಗೆಯ ಅಗ್ರಭಾಗದಲ್ಲಿ ಹರಿನಾಮವಿಲ್ಲವೋ, ಯಾರ ಶರೀರದಿಂದ ವಿಷ್ಣುವಿನ ನಮನವಾಗುವುದಿಲ್ಲವೋ, ಯಾರ ಕಾಲುಗಳು ವಿಷ್ಣುವಿನ ಪ್ರದಕ್ಷಿಣೆ ಮಾಡುವುದಿಲ್ಲವೋ ಅಂಥ ಜೀವರೆಲ್ಲರ ಸಕಲ ಕಾರ್ಯವೂ ವ್ಯರ್ಥವೇ ಆಗಿದೆ. ಹೀಗೆ ಶ್ರೇಷ್ಠ ಜನರು ಹೇಳಿರುವರು. ಆದ್ದರಿಂದ ಹೇ ಪೂಜ್ಯ, ವಿಷ್ಣುವಿಗೆ ನಮಸ್ಕರಿಸುವುದು, ಆತನ ನಿರಂತರ ಸ್ಮರಣೆ ಮಾಡುವುದೇ ಜೀವಿಗಳ ವಾಸ್ತವಿಕ ಕಾರ್ಯವಾಗಿದೆ. ನಿಶ್ಚಿತವಾಗಿಯೂ ಈ ಮನುಷ್ಯ ಜನ್ಮ ಅತ್ಯಂತ ದುರ್ಲಭವಾದುದು. ಆದರೆ ದುರ್ಲಭವಾಗಿದ್ದರೂ ಹಾಗೆಯೇ ನಶ್ವರವೂ ಆಗಿದೆ. ಈ ಜನ್ಮ ನೀರಿನ ಮೇಲಿನ ಗುಳ್ಳೆಯ ಸಮಾನವಾಗಿದೆ. ಹೇ ತಂದೆ, ಈ ನಶ್ವರ ಶರೀರದ ಯಾವುದೇ ಭರವಸೆ ಇಲ್ಲ. ಆದ್ದರಿಂದ ಯಾವ ಸಮಯ ಪ್ರಾಪ್ತಿ ಇದೆಯೋ ಅದರಲ್ಲಿ ಭಗವಂತನಿಗೆ ನಮಸ್ಕಾರ, ವಂದನೆ ಮೊದಲಾದವುಗಳನ್ನು ಮಾಡಬೇಕು. ಹೇ ತಂದೆ, ನೀನು ಹೀಗೆ ಮಾಡು ಎಂದು ಹೇಳುತ್ತಾಳೆ. ಹಾಗೆ ಈ ಪುತ್ರಿಯ ಇಂಥ ನಿರ್ಮಲ ವಚನಗಳನ್ನು ಕೇಳಿ ಶ್ರದ್ಧಾಯುಕ್ತನಾಗಿ ತಂದೆ ನಳನು ವಿಷ್ಣುವಿಗೆ ನಮಸ್ಕರಿಸಿ ಯಥಾಶಕ್ತಿ ಪ್ರದಕ್ಷಿಣೆ ಮಾಡಿದ. ನಂತರ ಭದ್ರೆಯು ಭಗವಂತನ ಪ್ರಾಪ್ತಿಗಾಗಿ ಆತನ ಧ್ಯಾನದಲ್ಲಿಯೇ ಮಗ್ನಳಾದಳು. ಅದರಲ್ಲಿಯೇ ಆಕೆಯ ನಶ್ವರ ಶರೀರ ಯಾವಾಗ ಶಾಂತವಾಯಿತೋ ಅದು ಕೂಡ ಆಕೆಗೆ ಗೊತ್ತಾಗಲಿಲ್ಲ. ಈಗ ಕೃಷ್ಣ ಹೇಳುತ್ತಾ ಮುಂದುವರಿಸುತ್ತಾರೆ, ಹೇ ಗರುಡ, ಪುನಃ ನನ್ನ ತಂದೆ ವಸುದೇವನ ಸಹೋದರಿಯ ಉದರದಿಂದ ಕೈಕೇಯಿ ಎಂಬ ಹೆಸರಿನಿಂದ ಆ ಭದ್ರ ಎಂಬ ಕನ್ಯೆಯು ಜನಿಸಿದಳು. ಭದ್ರ ಗುಣಗಳಿಂದ ಯುಕ್ತಳಾಗಿದ್ದರಿಂದ ಆ ಜನ್ಮದಲ್ಲಿ ಕೂಡ ಭದ್ರ ಎಂಬ ಹೆಸರಿನಿಂದಲೇ ಪ್ರಸಿದ್ಧಳಾದಳು. ಹಾಗೂ ಆಕೆಯನ್ನು ನಾನು ಪಡೆದುಕೊಂಡೆ. ಹೇ ಗರುಡನೆ, ಯಾವ ಪ್ರಕಾರ ಮಿತ್ರವಿಂದಾಳ ವಿವಾಹವಾಯಿತು ಎಂಬುದನ್ನು ಹೇಳುತ್ತೇನೆ ಕೇಳು. ಮಿತ್ರವಿಂದ ಹರಿಗೆ ಸದಾ ಪ್ರಿಯಳಾಗಿದ್ದಳು. ಪೂರ್ವಜನ್ಮದಲ್ಲಿ ಹರಿಯನ್ನು ಮಿತ್ರನ ರೂಪದಲ್ಲಿ ಹೊಂದುವ ಇಚ್ಛೆಯಿಂದ ಆ ದೇವಿಯು ಯಾವ ಉಪಾಯದಿಂದ ವಿಷ್ಣುವನ್ನು ಪಡೆಯಬಹುದು ಹೀಗೆ ಸದಾ ಆತನ ಚಿಂತನೆಯಲ್ಲೇ ಇದ್ದಳು. ಆತನನ್ನು ಪಡೆಯಲು ಅನೇಕ ಉಪಾಯಗಳಿದ್ದರೂ ಅವುಗಳಿಗಿಂತ ಶ್ರೇಷ್ಠವಾದ ಉಪಾಯ ಯಾವುದೆಂದು ಯೋಚಿಸತೊಡಗಿದ್ದಳು. ಕೊನೆಗೆ ಸಾತ್ವಿಕ ಪುರಾಣಗಳಲ್ಲಿ ವರ್ಣಿತ ಭಗವಂತನ ಕಥೆಗಳ ಶ್ರವಣವೇ ಉತ್ತಮ ಸಾಧನವೆಂದು ನಿರ್ಧಾರಕ್ಕೆ ಬಂದಳು. ಯಾವ ವ್ಯಕ್ತಿ ವಿಷ್ಣುವಿನ ಕಥೆಯ ಶ್ರವಣ ಮಾಡುವುದಿಲ್ಲವೋ, ಯಾರು ವಿಷ್ಣುವಿನ ಗುಣಾನುವಾದದ ಕೀರ್ತನೆ ಮಾಡುವ ಭಾಗವತ ಪುರಾಣದ ಶ್ರವಣ ಮಾಡುವುದಿಲ್ಲವೋ ಅಂಥವನ ಜೀವನ ವ್ಯರ್ಥವಾದುದು. ಆದ್ದರಿಂದ ಸದಾ ಹರಿಕಥೆಯ ಶ್ರವಣ ಮಾಡಬೇಕು. ಎಲ್ಲಿ ವಿಷ್ಣುವಿಗೆ ಸಂಬಂಧಿಸಿದ ಕಥಾರೂಪಿ ಮಹಾನದಿ ಪ್ರವಹಿಸುವುದಿಲ್ಲವೋ, ಎಲ್ಲಿ ನಾರಾಯಣನ ಚರಣಾಂಬುಜಗಳ ಆಶ್ರಯವಿಲ್ಲವೋ, ಎಲ್ಲಿ ಮುಖದಿಂದ ಅಂದರೆ ಬಾಯಿಯಿಂದ ವಿಷ್ಣುವಿನ ನಾಮಸ್ಮರಣೆಯಾಗುವುದಿಲ್ಲವೋ ಅಲ್ಲಿ ಯಾವುದೇ ಪ್ರಕಾರದಿಂದ ಕ್ಷಣ ಮಾತ್ರವೂ ಇರಕೂಡದು. ಯಾವ ಗ್ರಾಮದಲ್ಲಿ ಭಾಗವತ ಶಾಸ್ತ್ರದ ಚರ್ಚೆಯಾಗುವುದಿಲ್ಲವೋ, ಎಲ್ಲಿ ಭಾಗವತದ ಸಾರವನ್ನು ಅರಿಯುವವರು ಇರುವುದಿಲ್ಲವೋ ಹಾಗೂ ಯಾವ ಮನೆಯಲ್ಲಿ ವಿಷ್ಣುವಿನಿಂದ ಹೇಳಲ್ಪಟ್ಟ ಗೀತೆಯ ಅರ್ಥದ ನಿಷ್ಕರ್ಷ ಅರಿತವರು ಇರುವುದಿಲ್ಲವೋ ಅಥವಾ ಯಾವ ಗ್ರಾಮದಲ್ಲಿ ಭಗವಂತನ ನಾಮಾವಳಿ ಸಹಸ್ರನಾಮದ ಚರ್ಚೆಯಾಗುವುದಿಲ್ಲವೋ ಅಥವಾ ಎಲ್ಲಿ ಅವೆರಡರ ಅಂದರೆ ಗೀತಾ ಹಾಗೂ ವಿಷ್ಣು ಸಹಸ್ರನಾಮ ಸಾರಗಳ ಜ್ಞಾನವಿರುವವರು ಇರುವುದಿಲ್ಲವೋ ಅಲ್ಲಿ ಕ್ಷಣ ಮಾತ್ರವೂ ಕೂಡ ಯಾವುದೇ ಪ್ರಕಾರದಿಂದ ಇರಬಾರದು. ಅಥವಾ ಮನುಷ್ಯನ ಜೀವನದಲ್ಲಿ ಯಾವ ದಿನ ವಿಷ್ಣುವಿನ ದಿವ್ಯ ಕಥೆಯ ಶ್ರವಣವಾಗುವುದಿಲ್ಲವೋ ಆ ದಿನ ಜೀವಿಯ ಆಯಸ್ಸು ವ್ಯರ್ಥವಾಗುತ್ತದೆ. ಸಾರಬಲ್ಲ ವಿದ್ವಾಂಸರು ಸ್ವರ್ಣಾದಿಗಳಿಂದ ನಿರ್ಮಿತ ಆಭರಣಗಳಿಂದ ವಿಭೂಷಿತ ಕರ್ಣಗಳನ್ನು ಸುಂದರವೆಂದು ಹೇಳದೆ ವಿಷ್ಣುವಿನ ಮಂಗಳಮಯ ಕಥೆಗಳಿಂದ ಪೂರಿತ ಕರ್ಣಗಳನ್ನೇ ಸುಂದರ ಎಂದು ಹೇಳುತ್ತಾರೆ. ಆದ್ದರಿಂದ ಯಾರು ಸದಾ ಭಗವಂತನ ಅರ್ಥತತ್ವದ ಶ್ರವಣ ಮಾಡುತ್ತಾರೋ, ನಿರಂತರ ಅದರ ವಾಚ್ಯ ಮಾಡುತ್ತಾರೋ ಅಂಥವರ ಜನ್ಮವೇ ಸಫಲ ಎಂಬುದು ಶ್ರೇಷ್ಠ ಜನರ ಅಭಿಪ್ರಾಯವಾಗಿದೆ. ಸಂಸಾರದಲ್ಲಿ ಹರಿ ಸರ್ವೆಡೆಯೂ ವ್ಯಾಪ್ತನಾಗಿದ್ದಾನೆ, ಆತನೇ ನಿತ್ಯ ಅಂತರ್ಯಾಮಿಯಾಗಿದ್ದಾನೆ. ಹೀಗೆ ತಿಳಿದು ಯಾರು ಸದಾ ಸಂಗತವಾಗಿ ಪ್ರಭುವಿನ ಚಿಂತನೆ ಮಾಡುತ್ತಾರೋ ಅಂಥವರ ಯೋಗಕ್ಷೇಮದ ಮಾರ್ಗವನ್ನು ಸ್ವಯಂ ವಿಷ್ಣುವೇ ಪ್ರಶಸ್ತಗೊಳಿಸುತ್ತಾನೆ. ಇಂಥ ಭಕ್ತಿಗೆ ಎಂದೂ ಅಶುಭವಾಗುವುದಿಲ್ಲ. ಹರಿಯು ಶುಭ ಅಶುಭ ಫಲವನ್ನು ಕರ್ಮಾನುಸಾರವೇ ಪ್ರದಾನಿಸುತ್ತಾನೆ. ಆದ್ದರಿಂದ ಧನ ಪ್ರಾಪ್ತಿಗಾಗಿ ಯಾವುದೇ ಯತ್ನ ಮಾಡಬಾರದು. ಪ್ರಯತ್ನವನ್ನಾದರೂ ಹರಿತತ್ವದ ಪ್ರಾಪ್ತಿಗಾಗಿಯೇ ಮಾಡುವುದು ಸೂಕ್ತವಾಗಿದೆ. ಆದ್ದರಿಂದ ಹೇ ಪೂಜ್ಯ, ನಾನು ಕೂಡ ಸದಾ ಭಗವಂತನ ಸತ್ಕಥೆಗಳ ಶ್ರವಣ ಮಾಡುತ್ತೇನೆ. ಪೂರ್ವಕಾಲದಲ್ಲಿ ನಾನು ಭಗವಂತನ ಕಥೆಯ ಶ್ರವಣ ಮಾಡಿದ್ದೆ. ನಂತರ ಶರೀರ ತ್ಯಜಿಸಿ ನಿನ್ನ ಪುತ್ರಿಯಾಗಿ ಪೃಥ್ವಿಯ ಮೇಲೆ ಜನ್ಮ ತಳೆದಿರುವೆನು. ಶ್ರೀಕೃಷ್ಣ ಹೇಳುತ್ತಾ ಮುಂದುವರಿಸುತ್ತಾರೆ, ಹೇ ಗರುಡ, ಆ ಮಿತ್ರವಿಂದಾಳು ಪೃಥ್ವಿಯ ಮೇಲೆ ಇರಲೋಸುಗ ವಸುದೇವನ ಸಹೋದರಿಯ ಉದರದಲ್ಲಿ ಸುಮಿತ್ರ ಎಂಬ ಹೆಸರಿನಿಂದ ಜನ್ಮ ತಳೆದಳು. ಭಾಗವತ ಕಥೆಯ ಶ್ರವಣದಿಂದಲೇ ಆಕೆಯು ವಿಷ್ಣುವನ್ನು ಮಿತ್ರನ ರೂಪದಲ್ಲಿ ಹೊಂದುವುದು ಸಂಭವವಾಯಿತು. ಇದೇ ಕಾರಣದಿಂದ ಆಕೆಗೆ ಮಿತ್ರವಿಂದ ಎಂಬ ಹೆಸರು ಬಂದಿತು. ಹೇ ಗರುಡ, ಹೇ ಖಗರಾಜ, ಸ್ವಯಂವರದಲ್ಲಿ ಅನೇಕ ರಾಜರ ಮಧ್ಯೆ ಭಾಮಿನಿ ಆ ಮಿತ್ರವಿಂದಾಳು ನನ್ನ ಕೊರಳಲ್ಲಿ ಜಯಮಾಲೆಯನ್ನು ಹಾಕಿದಳು. ನಾನು ಸಮಸ್ತ ರಾಜರನ್ನು ಪರಾಜಯಗೊಳಿಸಿ ಮಿತ್ರವಿಂದಾಳನ್ನು ಕರೆದುಕೊಂಡು ನನ್ನ ಪುರಿಗೆ ತೆರಳಿದೆ. ಇಲ್ಲಿಗೆ ಮಹಾವಿಷ್ಣುವೈನತೇಯ ಸಂವಾದ ಅಂತರ್ಗತ ಗರುಡ ಪುರಾಣದ 74ನೇ ಅಧ್ಯಾಯ ಪೂರ್ಣವಾಯಿತು. ಇನ್ನು ಈ ಅಧ್ಯಾಯದ ಹಿಂದಿನ ಅಧ್ಯಾಯವನ್ನು ಕೇಳಲು ಇಚ್ಛಿಸುವ ಶ್ರೋತೃಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ. ಅದನ್ನು ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಬೋದು, ಜ್ಞಾನವನ್ನು ವರ್ಧಿಸ್ಕೊಳ್ಬೋದು.
ಇನ್ನು ಹೊಸ ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna. Shrikrishna ಅರ್ಪಣಮಸ್ತು. Thank you.